ನಮಸ್ಕಾರ ವೀಕ್ಷಕರೇ, ನಾನು ರೇಷ್ಮಾ. ನೀವು ನೋಡ್ತಾ ಇದ್ದೀರಾ Karnataka power TV news. ಇದೀಗ ಈ ದಿನದ ಪ್ರಮುಖ ಹೆಡ್ಲೈನ್. ರಾಷ್ಟ್ರಧ್ವಜವು ನಮ್ಮ ಭಾವೈಕ್ಯತೆಯ ಸಂಕೇತ. ಇದರಲ್ಲಿರುವ ಮೂರು ಬಣ್ಣಗಳು ಒಂದೊಂದು ಸಂದೇಶವನ್ನ ಸಾರುತ್ತವೆ. ನಾವು ಆಗಸ್ಟ್ ಹದಿನೈದರಂದು ಭವ್ಯ ಭಾರತದಲ್ಲಿ ರಾಷ್ಟ್ರಧ್ವಜವನ್ನ ಹಾರಿಸುವುದರ ಮೂಲಕ ಸ್ವತಂತ್ರ ಉತ್ಸವ ಮಾಡುತ್ತೇವೆ. ನಾವುಗಳು ಈ ಸಲದ ಸ್ವತಂತ್ರ ದಿನಾಚರಣೆಯನ್ನ ಪ್ರತಿಯೊಬ್ಬರ ಮನೆಯಲ್ಲಿ ರಾಷ್ಟ್ರಧ್ವಜ ಹಾರಾಡುವುದರ ಮೂಲಕ ದೇಶಭಕ್ತಿಯನ್ನ ಮೆರೆಯೋಣವೆಂದು ರಾಯಚೂರು ನಗರದ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯದ ಹರ್ ಘರ್ ತಿರಂಗ ಕಾರ್ಯಕ್ರಮದಲ್ಲಿ ಧ್ವಜವನ್ನ ಸಂಸ್ಥೆಯ ಪದಾಧಿಕಾರಿಗಳಿಗೆ ನೀಡುವುದರ ಮೂಲಕ ರಾಜಯೋಗಿನಿ ಬಿಕೆ ಸ್ಮಿತಾ ಅಕ್ಕನವರು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ಖ್ಯಾತ ವೈದ್ಯರಾದ ಡಾಕ್ಟರ್ ನಾಗರಾಜ ಬಾಲ್ಕಿಯವರು ಈ ಸಂಸ್ಥೆಯು ಹಲವಾರು ಸಾಮಾಜಿಕ ಮತ್ತು ಧಾರ್ಮಿಕ ಕಾರ್ಯಕ್ರಮಗಳನ್ನ ಬಹಳ ಅರ್ಥಪೂರ್ಣವಾಗಿ ಆಚರಣೆ ಮಾಡುತ್ತಾರೆ. ಈ ಸಂಸ್ಥೆಯ ಕಾರ್ಯವನ್ನ ಪ್ರತಿಯೊಬ್ಬರೂ ಮೆಚ್ಚಲೇಬೇಕು. ನಮ್ಮ ದೇಶ ನಮ್ಮ ಹೆಮ್ಮೆ, ನಮ್ಮ ಧ್ವಜ ನಮ್ಮ ಹೆಮ್ಮೆ ಎನ್ನುವಂತೆ ಹರ್ ಘರ್ ತಿರಂಗ ಕಾರ್ಯಕ್ರಮವು ಯಶಸ್ವಿಯಾಗಲೆಂದು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಸಹ ಕಾರ್ಯದರ್ಶಿ ಡಾಕ್ಟರ್ ದಂಡಪ್ಪ ಬಿರಾದಾರ್, ಗ್ರೀನ್ ಸಂಸ್ಥೆಯ ರಾಜೇಂದ್ರ ಶಿವಾಳಿಯ ಸಂಸ್ಥೆಯ ಶಾರದಾ ಅಕ್ಕನವರು ಜೊತೆಗೆ ಉಪನ್ಯಾಸಕರಾದ ಭಾಗ್ಯಶ್ರೀ ಹಾಗೂ ಡಾಕ್ಟರ್ ಶಿವರಾಜ್ ಹಾಗೂ ಗುರುರಾಜ ಹೊನ್ನೂರು ಸೇರಿದಂತೆ ಇನ್ನಿತರರು ವೇದಿಕೆ ಮೇಲೆ ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಪ್ರಜಾಪಿತ ಬ್ರಹ್ಮ ಕುಮಾರಿ ಸಂಸ್ಥೆಯ ಸಕಲ ಸದಸ್ಯರು, ಸಾರ್ವಜನಿಕರು, ಮಹಿಳೆಯರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.
ಒಂದು ಕಿಟ್ಟಿಗೆ ಬೇಕಾಗುವಂತ ಒಂದು ಖರ್ಚು ವೆಚ್ಚವನ್ನ ಅಣ್ಣವರು ಇವತ್ತೇ ಈಗನೇ ಅವ್ರಿಗೆ ಅರ್ಪಿಸ್ತಾರೆ. ನಮ್ಮೆಲ್ಲರ ಸಹಯೋಗದಿಂದ ಅವರೆಲ್ಲರ ರಕ್ಷಣೆ ಆಗಲಿ. ಒಂದೆರಡು ಮಾತು ನಿಮ್ಮೆಲ್ಲರ ಕೈ ಧ್ವಜ ಬರ್ತನ ಅಣ್ಣವ್ರು ಒಂದೆರಡು ಮಾತು.
ಎಪ್ಪತ್ತು ಸೆವೆಂಟಿ ಫೈವ್ ಇಯರ್ಸ್ ಅಮೃತ ವರ್ಷ ಕಾಲ ವರ್ಷದಿಂದ ನಾವೇನು ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಈ ವರ್ಷ ಕೂಡ ಕಂಟಿನ್ಯೂ ಆಗಿದೆ. ಒಂಬತ್ತನೇ ತಾರೀಕಿನಿಂದ ಹದಿನೈದು ತಾರೀಕು ತನಕ ಆ, ತಮ್ಮ ಮನೆಯಲ್ಲಿ ಎಲ್ಲ ತಮ್ಮ ತಮ್ಮ ಮನೆಯ ಮೇಲೆ ಧ್ವಜ ಹಾರಿಸ್ಬೇಕನ್ನೋದೊಂದು ಇದು ಒಂದು ನಮಗೆ ಒಂದು ಸೌಭಾಗ್ಯ. ಮುಂಚೆ ಒಂದು ಹದಿನೈದು ವರ್ಷ ಕೆಳಗೆ ಈ- ಈ ಟೈಪ್ ನಾವು ಮಾಡಕ್ ಆಗ್ತಿರಲಿಲ್ಲ. ಆದ್ರೆ ಸುಪ್ರೀಂ ಕೋರ್ಟ್ ಅಲ್ಲಿ ಯಾರೋ ಒಬ್ರು ಹೀಗೆ ಒಬ್ಬ ಸಿಟಿಸನ್ ತಮ್ಮ ಒಂದು ದೇಶ ಪ್ರೇಮ ತೋರ್ಸಕ್ಕೆ ಕೋರ್ಟಿಗೆ ಕೇಸ್ ಹಾಕೊಂಡು ನಾವು ಧ್ವಜ ಹಾರಿಸ್ಬೇಕಾದಂತಂದ್ರೆ ಅದಕ್ಕೊಂದು ಸ್ವಲ್ಪ ಏನೋ ಒಂದು ಧ್ವಜ ಕೈ ಇಟ್ಕೊಂಡ್ರೆ ಒಂದು ಅಭಿಮಾನ, ಒಂದೇನು ಕರೇಜ್ ಬರುತ್ತೆ. ಅದು ಹಂಡ್ರೆಡ್ ಪರ್ಸೆಂಟ್ ಅದು ಅಮೂಲ್ಯವಾದದ್ದು. ಈ ಒಂದು ಹರ್ ಘರ್ ತಿರಂಗ ಬಗ್ಗೆ ಅಕ್ಕೋರು ಯಾವಾಗ ಒಂದು ಏನಾದ್ರು ಕೆಲಸ ಮಾಡಿ ಒಂದು ವಿಶಿಷ್ಟ ಇದ್ದೇ ಇರುತ್ತೆ. ಯಾವಾಗಲೂ ನಾನು ಮೂರ್ ತಿಂಗಳೊಮ್ಮೆ ಯಾವಾಗಲೂ ಬರ್ತೀವಲ್ಲ, ಏನೋ ಒಂದು ವಿಶಿಷ್ಟ ಇರುತ್ತೆ ಬಂದಾಗ. ಮುಂಚೆ ಒಂದು ಈ ಈ ಮುಂಚೆ ಎರಡು ಕಾರ್ಯಕ್ರಮ ನಡೆದು ಎರಡು ಕಾರ್ಯಕ್ರಮ ವಿಶಿಷ್ಟ ಇತ್ತು, ಮೂರನೇ ಕೂಡ ವಿಶಿಷ್ಟ.
ಅಣ್ಣ,
ಅಂದ್ರೆ ಒಂದಕ್ಕೊಂದು every time surprises will be awaited at Om Shanti. ಅದು ಮಾತ್ರ ನಾ ಯಾವಾಗಲೂ ನೋಡ್ತೀನಿ. ಬಹಳ ಸಂತೋಷ ಆಗುತ್ತೆ. ಅಕ್ಕೋರು ಯಾವಾಗಲೂ ಒಂದು ಸಾಮಾಜಿಕ ಕಳಕಳಿಯ ಒಂದು ಯಾವಾಗಲೂ ಮೇಲ್ದರ್ಜೆಯಲ್ಲಿ ಇದ್ದಾರೆ.
ಇದ್ರಾಗ ಮಾಡಿ, ಇದ್ರಾಗ ಮಾಡಿ, ಇದ್ರಾಗ ವಿಡಿಯೋ ಮಾತಾಡೋದು ಸ್ವಲ್ಪ.
ಅದರಲ್ಲೂ ದೇಶಭಕ್ತಿ, ಒಳ್ಳೆಯ ಒಂದು ನಾಗರಿಕ ಸೃಷ್ಟಿ ಮಾಡ್ಬೇಕನ್ನೋದು ಒಂದು ಯಾವಾಗಲೂ ಸದೈವ ಸಂಕಲ್ಪ. ಅವ್ರ ಮಾತಿನಲ್ಲಿ ಯಾವಾಗಲೂ ಒಂದು ಮಾತಿರುತ್ತೆ, ಗುಡ್ ಸಿಟಿಸನ್, ಒಳ್ಳೆಯ ಹಿತ ಸಿಟಿಸನ್ ಆಗಿರ್ಬೇಕು ಅನ್ನೋ ಒಂದು ಈ ಮಾತು ಹೇಳ್ತಾರೆ. ಅದು ಎಲ್ಲರೂ ಒಂದು ಬಹಳ ಶ್ರೇಷ್ಠವಾದ ಕೆಲಸ ಮಾಡ್ತಾ ಇರ್ತಾರೆ ಯಾವಾಗಲೂ. ಇವತ್ತು ನಮಗೆ ಇಲ್ಲಿ ಕರೆದ ಸರಿಗೆ ಬಹಳ ಸಂತೋಷ. ಆ, ಹಾಗೆ ಒಂದು ಸ್ಮಾಲ್ ಕರೆಕ್ಷನ್ ನಮ್ಮ ಅಬ್ಸರ್ವರ್ ಅವ್ರ ಬಗ್ಗೆ, because if it's not okay ಅಂದ್ರೆ ಇವ್ರದ್ದು ಒಂದು ಒಳ್ಳೆತನ ಏನಂತಂದ್ರೆ, ನೀವು ಯಾವತ್ತ ನಾನು ಮೋಸ್ಟ್ಲಿ ಎಲ್ಲರಿಗೂ ಎಕ್ಸ್ಪೀರಿಯನ್ಸ್ ಅಂದ್ರೆ ಅಕ್ಕೋರಿಗೆ ಎಕ್ಸ್ಪೀರಿಯನ್ಸ್, ನನಗೂ ಎಕ್ಸ್ಪೀರಿಯನ್ಸ್. ನನ್ನ ನೇಬರ್ ಅವರು ಯಾವ ಟೈಮ್ ಫೋನ್ ಮಾಡಿ, ಎನಿ ಟೈಮ್ ಡಾಕ್ಟರ್ಸ್ ನಾವು ಮೂರುವರೆ ರಾತ್ರಿ ಫೋನ್ ಬಂದ್ರೆ ಎದ್ದು ಎತ್ತೀವಲ್ಲ, ಆ ಟೈಪ್ ಅವ್ರದ್ದು ಒಂದು ಒಳ್ಳೆ ನೇಚರ್. ಎತ್ತಿದ್ದು ಫೋನ್ ಮಾಡಿ ಹಣದ ಬಗ್ಗೆ ಒಂದ್ ದಿನ ಕೇಳಂಗಿಲ್ಲ. ನಾವೆಲ್ಲ ಕೇಳಿದ್ರೆ ಕೂಡ ಡಾಕ್ಟರ್ ಎದ್ದು ಏನ್ ಕೇಳ್ತಾರೆ, ಬೇಡ ನೀವು ಆರಾಮಾಗಿರಿ ಸಾಕು ಅಂತ. ಇವತ್ತು ನಾವು ಸ- ಈ ಅದಕ್ಕಾಗಿ ಇವತ್ತಿನ ಒಂದು ಕಿಟ್ ಕೊಡೋದಕ್ಕೆ ನಮ್ಮ ಒಂದು ಸ್ವ ಏನೋ ಅಭಿ ನಿಮ್ಮಿಂದ ನಿಮ್ಮ ಮೇಲೆ ಅಭಿಮಾನ ಅದು. ಆ, ಬಹಳ ಸಂತೋಷ ನಮಗೆ, ಧನ್ಯವಾದ. ಹಾಲನ್ನು ಕುಡಿಸ್ಬೇಡ ಅಂತ ಹೇಳೋದು ಒಂದು ಕಲ್ಪನೆ. ನಾವೇನು ಹಾಲು ಅಂತಂತೀವಿ, ಹಾಲು ಒಂದು ಶ್ರೇಷ್ಠವಾದ ಲಿಕ್ವಿಡ್ ಅದು. ಅದು ಅದರಿಂದ ಅಭಿಷೇಕ ಮಾಡ್ತೀವಿ ಹೊರತಾಗಿ ಕುಡಿಯೋಕೆ ಹೇಳಲ್ಲ. ಅಭಿಷೇಕ ಮಾಡಿ ಕುಡಿಸ್ಬಾರ್ದು ಅನ್ನೋ ಒಂದು ಕಾನ್ಸೆಪ್ಟ್ ಒಳ್ಳೇದಿತ್ತು. ನಾವು ಏನು ಅಭಿಷೇಕ ಮಾಡ್ತೀವಿ, ಒಂದು ಶ್ರೇಷ್ಠವಾದ ಅಭಿಷೇಕ. ನಾಗ ನಾಗದೇವರು ನಮಗೆ ಬಹಳ ದೊಡ್ಡ ಶ್ರೇಷ್ಠವಾದ ದೇವರು ನಮಗೆ. ಹಂಗಾಗಿ ಹಾಲು ಹಾಕೋದು ಅದು ನಮ್ಮ ಪ್ರಥಮ ನಮ್ಮ ಒಂದು ಇದು ಅಲ್ಲಿ ದೇವರ ಒಂದು ಗುಡಿ ಮೇಲೆ ಮಾಡೋದು ಒಂದು ಒಳ್ಳೆಯದು. ಅದು ಕಂಟಿನ್ಯೂ ಮಾಡೋಣ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಓಂ ಶಾಂತಿ. ಸೊ ಇದು ನಮ್ಮ ರಾಷ್ಟ್ರಧ್ವಜ. ರಾಷ್ಟ್ರಭಕ್ತಿ ಅನ್ನೋದು ಹೀಗೆ. ಇಷ್ಟು ಧ್ವಜಗಳನ್ನು ಕಂಡ ತಕ್ಷಣ ಒಳಗಡೆ ಒಂದು ಸಂತೋಷ. ಏನೂ ಇಲ್ಲ, ನಾವೇನು ಯಾವ ಯುದ್ಧಕ್ಕೂ ಹೊಂಟಿಲ್ಲ, ನಾವು ಏನೂ ಮಾಡ್ತಾ ಇಲ್ಲ. ಆದ್ರೆ ಸುಮ್ಮನೆ ನಮ್ಮ ಧ್ವಜ ನೋಡಿದ್ರೆ ಸಾಕು, ನಮ್ಮಲ್ಲಿ ಒಂದು ಖುಷಿ, ಒಂದು ಉತ್ಸಾಹ. ನನ್ನ ದೇಶ, ನನ್ನ ಭಾರತ, ನನ್ನ ರಾಷ್ಟ್ರ ಧ್ವಜ ಅಂತ ಏನ್ ಬರ್ತದೋ ಈ ಒಂದು ಸಂತೋಷ, ಈ ನಿಶ್ಚಯ, ಈ ನಶೆ ನಮ್ಮ ದೇಶಕ್ಕೆ ಅದೇ ದೊಡ್ಡ ಆಸ್ತಿ. ಹಾಗಾಗಿ ನಾವೆಲ್ಲರೂ ದೇಶಭಕ್ತರು. ಈ ರಾಷ್ಟ್ರ ಧ್ವಜದ ಗೌರವವನ್ನು ಉಳಿಸೋಣ, ದೇಶದ ಸುಭದ್ರತೆಯನ್ನ ಕಾಪಾಡಿಕೊಳ್ಳೋಣ. ದೇಶ ರಕ್ಷಿಸುವುದು, ದೇಶ ಕಾಪಾಡೋದು ಬರೀ ರಾಜಕಾರಣಿಗಳದು, ಪ್ರಧಾನಮಂತ್ರಿಗಳದು, ರಾಷ್ಟ್ರಪತಿಗಳದು ಅಥವಾ ಯೋಧರದು ಅಂತ ಅನ್ಕೊಳ್ಳುವುದಲ್ಲ. ದೇಶ ರಕ್ಷಣೆ, ದೇಶದಲ್ಲಿ ಏಕತೆಯನ್ನ ಸಂರಕ್ಷಿಸುವುದು, ಈ ವಿವಿಧತೆಯಲ್ಲಿರುವ ನಮ್ಮ ಭಾರತ ದೇಶವನ್ನ ಒಗ್ಗೂಡಿಸಿಕೊಂಡು ನಡೆಯುವ ಜವಾಬ್ದಾರಿ ಯಾರದು? ನಮ್ಮದೇ. ನನ್ನ ದೇಶ, ನನ್ನ ಭಾರತ ಮಹಾನ್, ಮೇರಾ ಭಾರತ್ ಮಹಾನ್. ಈ ಒಂದು ಸ್ಲೋಗನ್ ಇದು ಇಡೀ ವಿಶ್ವ ಒಪ್ಪುವಂತಾಗಬೇಕು. ವರ್ತಮಾನ ಸಮಯ, ಒಂದು ನಿಮಿಷ ಸಮಯ ತಗೊಳ್ತೀನಿ. ವರ್ತಮಾನ ಸಮಯ ನಮ್ಮ ದೇಶದ ಸುತ್ತಲೂ ಇರುವ ರಾಷ್ಟ್ರಗಳು ಒದ್ದಾಡ್ತಿವೆ. ಸುತ್ತಲೂ ನಮ್ಮ ದೇಶ, ಭಾರತ ದೇಶ, ಮಧ್ಯದಲ್ಲಿ ಭಾರತ ಅಂದ್ರೆ ಸುತ್ತಲಿನ ರಾಷ್ಟ್ರಗಳು ಒಂದಲ್ಲ ಒಂದು ರೂಪದ ಸಮಸ್ಯೆಗಳಿಗೆ ತುತ್ತಾಗಿ ಅಲ್ಲಿ ಅನೇಕ ಗಲಭೆಗಳು ನಡೀತಿದ್ದಾವೆ. ಆ ಪರಿಸ್ಥಿತಿ ನನ್ನ ದೇಶಕ್ಕೂ ಬೇಡ. ಅದು ಆಗಬಾರದು ಅಂದ್ರೆ ನಾವು ಪ್ರತಿಯೊಬ್ಬ ಭಾರತೀಯ ತನ್ನ ಜವಾಬ್ದಾರಿಯನ್ನ ಅನುಭವಿಸ್ತಾ, ನಮ್ಮ ದೇಶದ ಸಂಸ್ಕೃತಿ ಸಂಸ್ಕಾರವನ್ನ ಕಾಪಾಡಿಕೊಳ್ಳುತ್ತಾ, ದೇಶವನ್ನ, ದೇಶದ ರಕ್ಷಣೆಯನ್ನ, ಸ್ವರಕ್ಷಣೆಗಿಂತಲೂ ಮೊದಲು ದೇಶ ರಕ್ಷಣೆ ಎನ್ನುವಂತ ಒಂದು ಮಹತ್ತರ ಸಂಕಲ್ಪವನ್ನ ಇವತ್ತು ಮಾಡ್ಕೊಳ್ಳೋಣ. ಒಪ್ಪಿಗೆನಾ? ಫಸ್ಟ್ ನಾವು ನನ್ನ ರಕ್ಷಣೆ ಮೊದಲು, ದೇಶ ರಕ್ಷಣೆ ಮೊದಲು. ಮೊದಲು ದೇಶ. ದೇಶ ಇದ್ರೆ ನಾನು, ನಾನಿದ್ರೆ ನನ್ನ ಧರ್ಮ, ನನ್ನ ಮನೆ, ನನ್ನ ಕುಟುಂಬ, ನನ್ನ ಮಕ್ಕಳು. ದೇಶನೇ ಅಲ್ಲೋಲ ಕಲ್ಲೋಲವಾಗಿಬಿಟ್ರೆ ಏನೂ ಉಳಿಯಲ್ಲ. ಹಾಗಾಗಿ ಎಲ್ಲದಕ್ಕಿಂತಲೂ ಮಹಾನ್ ದೇಶ, ದೇಶ ರಕ್ಷಣೆ. ಹಾಗಾಗಿ ದೇಶದ ಸಂರಕ್ಷಣೆಗಾಗಿ ನಾವೆಲ್ಲರೂ ಪಣ ತೊಡೋಣ ಅಂತ ಹೇಳ್ತಾ, ಇವತ್ತು ನಿಮ್ ಕೈಯಲ್ಲಿ ರಾಷ್ಟ್ರ ಧ್ವಜವನ್ನ ಕೊಡ್ಲಾಗ್ತಿದೆಯೋ ಈ ಧ್ವಜವನ್ನ ಬಹಳ ಗೌರವದಿಂದ ಇಟ್ಟುಕೊಂಡು ಹೋಗ್ಬೇಕು. ಧ್ವಜಕ್ಕೆ ತನ್ನದೇ ಆದ ಗೌರವ ಇದೆ. ಸರ್ಕಾರದ ನಿಯಮಗಳು ಸಡಿಲಗೊಂಡಿದ್ದು ಅದನ್ನ ಗೌರವಿಸ್ಲಿಕ್ಕಲ್ಲ, ನಮ್ಮ ನಮ್ಮ ಮನೆ ಮೇಲೆ ಹಾರಿಸ್ಲಿಕ್ಕೆ ಅನುಕೂಲ ಆಗಲಿ ಅಂತ ಅಷ್ಟೇ. ಸೊ ಬಹಳ ಗೌರವದಿಂದ ನೀವು ಅದನ್ನ ನಿಮ್ ಜೊತೆಗೆ ಇಟ್ಕೊಂಡು ಹೋಗ್ಬೇಕು. ನಿಮ್ ಕರ್ಚಿಫಿನ ಜೊತೆ ಪಾಕೆಟ್ ನಲ್ಲಿ ಮಡಚಿ ಇಟ್ಕೊಳ್ಬೇಡಿ. ನಿಮ್ಮೆಲ್ಲರಿಗೂ ಒಂದು ಕವರ್ಸ್ ಕೊಡ್ತೀವಿ ಒಯ್ತೀನಿ ಅನ್ನೋರ್ಗೆ, ಆ ಕವರ್ ನಲ್ಲೇ ಇಟ್ಕೊಂಡು ಹೋಗಿ ಅಲ್ಲಿ ಒಳ್ಳೆ ಕಟ್ಟಿಗೆಗೆ ಕರೆಕ್ಟ್ ಆಗಿ ಕೇಸರಿ ಮೇಲ್ ಬಂದು ಹಸಿರು ಕೆಳಗ್ ಬರುವಂತೆ ಒಳ್ಳೆ ರೂಪದಲ್ಲಿ ನೀವು ಒಳ್ಳೆ ಜಾಗದಲ್ಲಿ ಧ್ವಜವನ್ನ ಇವತ್ತೇ ಕಟ್ಟಬೇಕು. ಕಟ್ಟಿ ಅದರ ಸೆಲ್ಫಿ ಫೋಟೋಸ್ ಗಳನ್ನ ಆ, ಒಂದು ಲಿಂಕ್ ಕಳಿಸ್ತಾರೆ ಅಕ್ಕೋರ್ ನಿಮ್ ವಾಟ್ಸ್ಆಪ್ ಗಳಿಗೆ. ಅದಕ್ಕೆ ನಿಮ್ ಸೆಲ್ಫಿ ಫೋಟೋಸ್ ಅನ್ನ ಅಪ್ಲೋಡ್ ಮಾಡಿ ಕಟ್ಟಿರುವ ಧ್ವಜ ಹದಿನೈದನೇ ತಾರೀಕಿನವರೆಗೂ ಕರೆಕ್ಟ್ ಆಗಿ ಇರ್ಬೇಕು. ಏ ಇವತ್ತು ಕಟ್ಟಿದೆ, ಮಳೆ ಬಂತು, ನೋಡ್ಲೇ ಇಲ್ಲ, ಬಿದ್ದೋಯ್ತು ಅನ್ನಂಗಿಲ್ಲ. ಇದು ನನ್ನ ದೇಶದ ನನ್ನ ಮಹತ್ತರ ಧ್ವಜ ಇದು. ಆ, ಈ ಧ್ವಜಕ್ಕೆ ತನ್ನದೇ ಆದ ವಿಶಿಷ್ಟ ಗೌರವ ಇದೆ, ಇದನ್ನ ಕಾಪಾಡೋಣ. ಹದಿನೈದನೇ ತಾರೀಕು ಸ್ವತಂತ್ರ ದಿನ ಮುಗಿದಾದ ನಂತರ ಹದಿನಾರನೇ ತಾರೀಕು ಬೆಳಿಗ್ಗೆ ಈ ಧ್ವಜವನ್ನ ಬಿಚ್ಚಿ ಗೌರವಯುತವಾಗಿ ತೆಗೆದಿಡಿ. ಮತ್ತೆ ಸರ್ಕಾರ ಮುಂದಿನ ವರ್ಷ ಹಾರಿಸಿ ಅಂದಾಗ ಮತ್ತೆ ಹಾರಿಸ್ಲಿಕ್ಕೆ ನಮಗೆ ಅನುಕೂಲ ಆಗ್ತದೆ. ಒಳ್ಳೇದು. ಸೊ ಒಂದು ನಿಮಿಷ ಈ ಧ್ವಜವನ್ನ ಹಿಡ್ಕೊಂಡು ಎಲ್ಲರೂ ಎದ್ ನಿಲ್ಲೋಣ. ಅಕ್ಕೋರು ಒಂದು ಹಾಡನ್ನು ಹಾಕ್ತಾರೆ, ಆ ಹಾಡನ್ನ ಕೇಳ್ತಾ ಧ್ವಜವನ್ನ ಹಿಡ್ಕೊಂಡು ಖುಷಿ ಪಡೋಣ. ಓಂ ಶಾಂತಿ.
बोलो भारत माता के, बोलो भारत माता के.